Arasayyana premaprasangaದಲ್ಲಿ ನಮ್ಮನ್ನ ನೀವು ಹೆಂಗೆಲ್ಲ ರಂಜಿಸಬಹುದು ಅಂತ ಹೇಳಿ. ಅದಾಗ್ಲೇ ಹೇಳಿದ್ರಿ ಸ್ಟಾರ್ಟಿಂಗ್ ಅಲ್ಲಿ ಏನೇನ್ ಏನೇನ್ ಮಾಡಬಾರ್ದು, ಏನೇನ್ ಅಭ್ಯಾಸಗಳಿಲ್ವೋ ಅದೆಲ್ಲವೂ ಕೂಡ ಈ ಸಿನಿಮಾದಲ್ಲಿ ನಂಗಿದೆ ಅಂತ ಹೇಳಿ.
ಹಾಂ
ಸೊ ಆದ್ರೂ ಕೂಡ ನಿಮ್ಮ ಪಾತ್ರದ ಹೆಸರು ಹೇಗ್ ರಂಜಿಸ್ಬೋದು, ಏನೆಲ್ಲ ಇರುತ್ತೆ, ಹೆಂಗೆಂಗೆಲ್ಲ ಆಟಗಳಾಡಿ ಹೆಂಗೆಂಗೆಲ್ಲ ಚೆಲ್ಲಾಟಗಳಾಡ್ಬೋದು ನೀವು ಅಂತ ಹೇಳಿ.
ಹಾಂ ನನ್ನ ಕ್ಯಾರೆಕ್ಟರ್ ಹೆಸರು ಬಸ್ಲಿಂಗ ಅಂತ, ಬಸವಲಿಂಗ. ನಂಗೊಬ್ಬರು ಅಜ್ಜಿ ಇರ್ತಾರೆ, ಅಜ್ಜಿ ಜೊತೆ ಇರ್ತೀನಿ. ನಾವು ಅರಸಯ್ಯ ನಮ್ಮ ಮನೆಗೆಲ್ಲ ಬರ್ತಾ ಇರ್ತಾನೆ. ಒಂದು ಸಲ ನಮ್ಮ ಮನೆಗೆ, ನಾನು ಆಟೋ ಡ್ರೈವರ್, ಊರಲ್ಲಿ ಊರುಗಳ ಕಡೆ ಗೊತ್ತಲ್ಲ, ಒಂದು 2 ಅಥವಾ 3 ಆಟೋ ಇರುತ್ತೆ ಆ ಹಳ್ಳಿಗೆ. ಅದರಲ್ಲಿ ನಂದೊಂದು ಆಟೋ. ನಾನು ಆಟೋ ಬೇಜಾನ್ ಆಟೋ ಓಡಿಸ್ದೆ ಆ್ಯಕ್ಚುಲಿ ಶೂಟಲ್ಲಿ. ಎಲ್ಲ ಆಶ್ಚರ್ಯ, ನಾನು ಆಟೋ ಓಡಿಸಿ ಓಡಿಸಿ ಓಡಿಸಿಟ್ಟೆ. ಯಾವ ಶಾಟಲ್ಲಿ ನಾನು ಇಲ್ವೋ ಅದರಲ್ಲೂ ಆಟೋ ಓಡಿಸ್ತಾ ಇದ್ದೆ. ಸೊ ಅರಸಯ್ಯ ನಮ್ಮ ಮನೆ ಬಂದಿರ್ತಾನೆ, ಊಟ ಮಾಡೋಕ್ಕೋ ಏನಕ್ಕೋ ಬಂದಿರ್ತಾನೆ. ಏನೋ ವಿಷಯದಲ್ಲಿ ನಮ್ಮ ಅಜ್ಜಿ ಅವ್ನು ಕೇಳ್ತಾರೆ, ಲೇ ಒಂದು ಹುಡುಗಿನ ಲವ್ವೇ ಒಂದು ಲವ್ವು ಮಾಡಿಲ್ವಾ ಅಂತ. ಟ್ರೈಲರ್ ಇಲ್ಲಿದೆ ಅದು, ಹನ್ಮಕ್ಕ ಅದ್ಭುತ ನಟಿ ಪಾಪ. ಅವ್ರು ಕೇಳ್ತಾರೆ. ಅವಾಗ ಅವ್ನಿಗೆ ಅನ್ಸುತ್ತೆ, ಎಂಥ ಲೈಫ್ ಆಗೋಯ್ತು ನಂದು, ಒಂದು ಹುಡುಗಿನ ಲವ್ ಮಾಡಿಲ್ವಲ್ಲ ನಾನು, ಹಂಗೆ ಅರ್ಧ ಜೀವನ ಕಳೆದ್ಬಿಟ್ಟಿದ್ದೀನಿ ಅಂತ ಅವ್ನಿಗೊಂಥರ ಫೀಲಿಂಗ್ ಆಗಕ್ಕೆ ಶುರುವಾಗುತ್ತೆ. ಸರಿ ಲವ್ ಮಾಡೋಣ ಬಾ ಅಂತ ಫಿಲಮ್ ಶುರುವಾಗುತ್ತೆ. ಅದಕ್ಕೆ ಅದೇ ಏನು ಹೂವಿನ ಜೊತೆ ನಾರ್ತರ ನಾನು, ಅವ್ನು ಎಲ್ಲೆಲ್ಲಿ ಹೋಗ್ತಾನೋ ಎಲ್ಲ ಕಡೆ ಇರ್ತೀನಿ. ಅವ್ನು ಕಪಾಳ ಕೊಡಿದ್ರೆ ಅಯ್ಯೋ ಸಮಾಧಾನ ಮಾಡೋಕೆ ನಾ ಇರ್ತೀನಿ, ಬೈದರೆ ಬೈಸ್ಕೊಂಡ್ಮೇಲೆ ಈ ಸಮಾಧಾನ ಮಾಡೋಕೆ ನಾ ಇರ್ತೀನಿ. ಆ ಥರ ಇದು ಜೊತೆ ಜೊತೆಲೇ ಹೋಗೋ ಕ್ಯಾರೆಕ್ಟರ್.
ಸರ್, ಯಾವಾಗ ನಾವು ಇದನ್ನ ತೆರೆ ಮೇಲೆ ನೋಡ್ಬೋದು, ಯಾವಾಗ ನಾವು ಎಂಜಾಯ್ ಮಾಡ್ಬೋದು ಅಂತ ನಿಮ್ಮ ಬಾಯಿಂದನೇ ಹೇಳೋದಾದ್ರೆ?
ಸೆಪ್ಟೆಂಬರ್ 19ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬರ್ತಾ ಇದ್ದೀವಿ. ನೀವು ನಗೋದು ಗ್ಯಾರಂಟಿ. ಪ್ಲಸ್ ನಾನೊಂದೆರಡು ಪೋಲಿ ಮಾತಾಡಿದೆ ಮೇಡಮ್, ಅದನ್ನು ಕಟ್ ಮಾಡಿಸ್ಬಿಟ್ರು ಡೈರೆಕ್ಟ್ರು.
ಅವ್ರು ಇಲ್ಲೇ ಹೇಳ್ಬಿಡಿ ಸರ್, ಅದು ನಾವು ಬೀಪ್ ಏನಾರು ಹಾಕ್ಬೇಕಾಗುತ್ತೆ
ಇಲ್ಲ ಇಲ್ಲ ಇಲ್ಲ, ಸೊ ಒಂದು ಪೋಲಿ ಮಾತು ಇಲ್ದಿರ ಇಡೀ ಸಂಸಾರ ಸಮೇತರಾಗಿ ಬಂದು ಚಿಕ್ಕ ಮಕ್ಕಳಿಗೆ ಬೇಕಾಗಿರೋ ಎಂಜಾಯ್ಮೆಂಟು, ದೊಡ್ಡ ಮಕ್ಕಳಿಗೆ ಬೇಕಾಗಿರೋ ಎಂಜಾಯ್ಮೆಂಟು, ಕಪಲ್ಗೆ ಬೇಕಾಗಿರೋ ಲವ್, ಒಂದು ಲೈಟ್ ಲವ್ ಸ್ಟೋರಿ ನೋಡಬೇಕಂದ್ರೆ ಥಿಯೇಟರ್ಗೆ ಬನ್ನಿ, ನೋಡಿ, ನಮ್ಮನ್ನೆಲ್ಲ ಹರಿಸಿ.
ನಿಮ್ಮ ಲವ್ ಸ್ಟೋರಿ ಹೆಂಗಿತ್ತು ಸರ್? ನಿಮ್ಮ ಲವ್ ಲೈಫು?
ನನ್ನ ಕ್ಲಾಸ್ಮೇಟು, ನನ್ನ ಹೆಂಡತಿ ನನ್ನ ಕ್ಲಾಸ್ಮೇಟು, ಮಾಸ್ಟರ್ ಡಿಗ್ರಿ ಮಾಡುವಾಗ ನನ್ನ ಜೊತೆ ಇದ್ಲು. ಅವಳು ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್ ಆಯಿತಾ. ನನ್ನ ಅವಳು ತುಂಬ ಸ್ಟ್ರಿಕ್ಟ್ ಆಫೀಸರು, ಅವಳು very disciplined, organised, air force officer ಮಗಳು. ಸೊ ನಾನು ಟೋಟಲಿ ಆಪೋಸಿಟ್. ನನ್ನ ಅದೆಲ್ಲ ಇದಕ್ಕೆ ಉಲ್ಟಾ, ಅದೇ ಆಪೋಸಿಟ್ಸ್ ಅಟ್ರಾಕ್ಟ್ ಅಂತಾರಲ್ಲ, ನಾವೇ ಉದಾಹರಣೆ ಅದಕ್ಕೆ. ಸೊ ಕಾಲೇಜ್ ಟೈಮ್ನಲ್ಲಿ ನಾನು ಮದುವೆ ಆಗ್ತಾ ಅಂತ ಕೇಳಿದೆ. ನನಗಿಬ್ಬರು ಅಕ್ಕಂದ್ರಿದ್ದಾರೆ, ಮದುವೆ ಆಗಲ್ಲ ಅಂತ ಹೇಳಿದ್ನು. ಅವರಿಬ್ಬರು ಅಕ್ಕಂದ್ರೆ ಮದುವೆ ಆಗೋವರೆಗೂ ಕಾದೆ, ಮತ್ತೆ ಮದುವೆ ಆಗ್ತಾ ಅಂದೆ. ನೀನೇನು ಬಂದು ಕೇಳೋದು, ನಿಮ್ಮ ಮನೆಯವ್ರು ಬಂದು ಕೇಳಬೇಕು. ನಮ್ಮ ದೊಡ್ಡಪ್ಪ ಇದ್ದರು, ನಮ್ಮ ದೊಡ್ಡಪ್ಪ ಹೋಗೆಲ್ಲ ಕೇಳಿದ್ರು. ಅದೊಂದು ಒಂಥರ ನನಗೆಲ್ಲ ಭಾಳ ಆಸೆ ಇತ್ತು, ಬಿಟ್ಟು ಓಡೋಗ್ಬೇಕು, ಮನೆ ಬಿಟ್ಟು ಹೋಗೋಣ, ಎಲ್ಲ ಹೋಗಿ ಮದುವೆ ಆಗ್ಬಿಟ್ಟು ಬರೋಣ. ಅದೆಲ್ಲ ಏನೂ ಆಗಲಿಲ್ಲ. ಇಬ್ಬರು ಮನೆಯವರು ಒಪ್ಕೊಂಡ್ರು, ನೀಟಾಗಿ ಮದುವೆ ಆಗೋದು.
ಸೂಪರ್.